ಬಾಲಾಜಿ ರಕ್ತನಿಧಿ ಕೇಂದ್ರದ ವತಿಯಿಂದ ಗುರುವಾರದಂದು ಬಾಲಾಜಿ ಹಾಸ್ಪಿಟಲ್ ಆವರಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಉದ್ಘಾಟನೆಯನ್ನು ಚಳ್ಳಕೆರೆ ಪೊಲೀಸ್ ಉಪಾಧೀಕ್ಷಕರಾದ ಸತ್ಯನಾರಾಯಣರಾವ್ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಯುವ ಜನತೆ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರೆ ತುರ್ತು ಸಂದರ್ಭದಲ್ಲಿ ಜೀವ ಉಳಿಸಬಹುದು. ಹಾಗಾಗಿ ಯುವ ಜನತೆ ಮುಂದೆ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ ಮನುಷ್ಯರ ಜೀವವನ್ನು ಕಾಪಾಡಿ ಎಂದು ಹೇಳಿದರು. ನಗರ ಠಾಣಾ ಅಧಿಕಾರಿ ಕೆ ಕುಮಾರ್ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿರುವಂಥ ರಕ್ತ ಒಂದೇ ಬಣ್ಣ. ರಕ್ತದಲ್ಲಿ ಜಾತಿ, ಮತ, ಕುಲ ಯಾವುದೂ ಇಲ್ಲ. ಇಂಥ ರಕ್ತದಾನ ಶಿಬಿರಗಳು ನಡೆಯುವುದರ ಮೂಲಕ ಮಹತ್ವದ ಕೆಲಸ ಮಾಡಿದಂತಾಗುತ್ತದೆ ಎಂದು ತಿಳಿಸಿದರು. ಪೊಲೀಸ್ ಇಲಾಖೆ ವತಿಯಿಂದ ಇದೊಂದು ವಿನೂತನ ಪ್ರಯತ್ನ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಪಿಎಸ್ಐಗಳಾದ ಶಿವರಾಜ್, ಹಿರೇಶ್, ದರ್ರಪ್ಪ, ಬಾಳಪ್ಪ ದೊಡ್ಮನಿ, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಆಟೋ ಚಾಲಕರು ಹಾಗೂ ಗೃಹ ರಕ್ಷಕರು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ತಳುಕು ವೃತ್ತ ನಿರೀಕ್ಷಕರಾದ ಮಂಜುನಾಥ್ ಶಿರೇಹಳ್ಳಿ ಮಾತನಾಡಿದರು. ಬಾಲಾಜಿ ಹಾಸ್ಪಿಟಲ್ ವ್ಯವಸ್ಥಾಪಕರಾದ ಡಾಕ್ಟರ್ ಓಬಣ್ಣ ಪೂಜಾರ್ ಹಾಗೂ ಆಸ್ಪತ್ರೆ ಸಿಬ್ಬಂದಿ, ಕಾಲೇಜ್ ವಿದ್ಯಾರ್ಥಿಗಳು, ಗೃಹ ರಕ್ಷಕರು ಈ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿದ್ದರು.
ವೀಕ್ ಅಂತಂತೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎಲ್ಲಾ ಕಡೆ ಕೂಡ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಕೂಡ ಇದು ಆರ್ಗನೈಸ್ ಆಗಿದೆ. ಮತ್ತೆ ನಿನ್ನೆ ಚಿತ್ರದುರ್ಗದಲ್ಲಿ ರಕ್ತದಾನ ಶಿಬಿರ ಕೂಡ ಆಗಿದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಚಳ್ಳಕೆರೆಯಲ್ಲಿ ರಕ್ತದಾನ ಶಿಬಿರವನ್ನ ಇಟ್ಕೊಂಡಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ರಕ್ತ ಕೊಡೋದಕ್ಕೆ ಬಂದಿದ್ದೀರಿ ಅಂತಂದ್ರೆ, ಹೌದಾ? ಯಾರೇ ನಿಮ್ಗೆ ಏ ಕೊಡ್ಲೇಬೇಕಂತ ಗನ್ ಪಾಯಿಂಟ್ ಮೇಲೆ ಇಟ್ಟು ನಿಮ್ಗೆ ಕರ್ಕೊಂಡು ಬಂದಿಲ್ಲ. ಇದ್ರ ಮಹತ್ವ ಏನು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಈಗ ನಿಮ್ಮ ಬ್ಲಡ್ ಅನ್ನ ಡ್ರಾ ಮಾಡ್ಕೊಂಡಾದ ನಂತರ ಅದನ್ನ ಪ್ರಿಸರ್ವ್ ಮಾಡ್ತಾರೆ. ಪ್ರಿಸರ್ವ್ ಮಾಡ್ಕೊಂಡಾದ ನಂತರ ಅದರ ಎಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೆ. ಈಗ ಏನಂತಂದ್ರೆ ಆ, ಎಲ್ಲ ಮಾರಾಟಕ್ಕೆ ಸಿಗುತ್ತೆ. ದೇಹದ ಅಂಗಾಂಗಗಳು ಏನಿದೆ ಎಲ್ಲ ಕೂಡ.